ಕಟ್ಟೆ ಮೇಲೆ ಕೂಡಲು,
ಕಟ್ಟೆ ಮೇಲೆ ಕೂಡಲು,
ಕಟ್ಟೆ ಮೇಲೆ ಕೂಡಲು,
ಎಲೆ ಅಡಿಕೆ ಕುಟ್ಟಲು,
ಎಲೆ ಅಡಿಕೆ ಕುಟ್ಟಲು,
ಎಲೆ ಅಡಿಕೆ ಕುಟ್ಟಲು,
ಎಲೆ ಅಡಿಕೆ ಕುಟ್ಟಲು,
ತರುವಳೊಂದು ಬಟ್ಟಲು,
ತರುವಳೊಂದು ಬಟ್ಟಲು,
ತರುವಳೊಂದು ಬಟ್ಟಲು,
ತರುವಳೊಂದು ಬಟ್ಟಲು,
ಕೈಯಲ್ಲಿ ಕಟ್ಟಿಗೆ,
ಕೈಯಲ್ಲಿ ಕಟ್ಟಿಗೆ,
ಕಾಲೆರಡು ಸೊಟ್ಟಗೆ,
ಕಾಲೆರಡು ಸೊಟ್ಟಗೆ,
ಸೊಂಟವಿಲ್ಲ ನೆಟ್ಟಗೆ,
ಸೊಂಟವಿಲ್ಲ ನೆಟ್ಟಗೆ, ಅಜ್ಜಿ ಬರುವಳಟ್ಟಿಗೆ, ಅಜ್ಜಿ ಬರುವಳಟ್ಟಿಗೆ.
ತಲೆ ತುಂಬ ಬಿಳಿ ಕೂದಲು,
ತಲೆ ತುಂಬ ಬಿಳಿ ಕೂದಲು,
ತಲೆ ತುಂಬ ಬಿಳಿ ಕೂದಲು,
ತಲೆ ತುಂಬ ಬಿಳಿ ಕೂದಲು,
ಮೈ ತುಂಬ ಮುಪ್ಪು ತೊಗಲು,
ಮೈ ತುಂಬ ಮುಪ್ಪು ತೊಗಲು,
ಮೈ ತುಂಬ ಮುಪ್ಪು ತೊಗಲು,
ಮೈ ತುಂಬ ಮುಪ್ಪು ತೊಗಲು,
ಬಾಯಿ ಬರೀ ಬೊಚ್ಚು ಬಾಯಿ,
ಬಾಯಿ ಬರೀ ಬಚ್ಚು ಬಾಯಿ,
ಬಾಯಿ ಬರೀ ಬೊಚ್ಚು ಬಾಯಿ,
ಬಾಯಿ ಬರೀ ಬಚ್ಚು ಬಾಯಿ,
ಅಜ್ಜಿ ಬರುವಳಟ್ಟಿಗೆ,
ಅಜ್ಜಿ ಬರುವಳಟ್ಟಿಗೆ,
ಅಜ್ಜಿ ಬರುವಳಟ್ಟಿಗೆ,
ಅಜ್ಜಿ ಬರುವಳಟ್ಟಿಗೆ,
ಕೈಯಲ್ಲಿ ಕಟ್ಟಿಗೆ,
ಕೈಯಲ್ಲಿ ಕಟ್ಟಿಗೆ,
ಕಾಲೆರಡು ಸೊಟ್ಟಗೆ,
ಕಾಲೆರಡು ಸೊಟ್ಟಗೆ,
ಸೊಂಟವಿಲ್ಲ ನೆಟ್ಟಗೆ,
ಸೊಂಟವಿಲ್ಲ ನೆಟ್ಟಗೆ,
ಬರುವಳಟ್ಟಿಗೆ,
ಅಜ್ಜಿ ಬರುವಳಟ್ಟಿಗೆ,
ಅಜ್ಜಿ ಬರುವಳಟ್ಟಿಗೆ.
ಅಜ್ಜಿ ಬರುವಳಟ್ಟಿಗೆ.
ಅಜ್ಜ ಊರಿಗೆ ಬಂದರೆ,
ಅಜ್ಜ ಊರಿಗೆ ಬಂದರೆ,
ಅಜ್ಜಿ ಮೋರೆ ಕಂಡರೆ,
ಅಜ್ಜಿ ಮೋರೆ ಕಂಡರೆ,
ಅಜ್ಜಿ ಮೋರೆ ಕಂಡರೆ,
ಅಜ್ಜಿ ಮೋರೆ ಕಂಡರೆ,
ಮೋರೆ ಕಂಡು ನಕ್ಕರೆ,
ಮೋರೆ ಕಂಡು ನಕ್ಕರೆ,
ಅಜ್ಜಿಗೇನು ತೊಂದರೆ,
ಅಜ್ಜಿಗೇನು ತೊಂದರೆ,
ಅಜ್ಜಿಗೇನು ತೊಂದರೆ,
ಅಜ್ಜಿಗೇನು ತೊಂದರೆ,
ಅಜ್ಜಿಗೇನು ತೊಂದರೆ,
ಅಜ್ಜಿಗೇನು ತೊಂದರೆ,
ಕೈಯಲ್ಲಿ ಕಟ್ಟಿಗೆ,
ಕೈಯಲ್ಲಿ ಕಟ್ಟಿಗೆ,
ಕಾಲೆರಡು ಸೊಟ್ಟಗೆ,
ಕಾಲೆರಡು ಸೊಟ್ಟಗೆ,
ಸೊಂಟವಿಲ್ಲ ನೆಟ್ಟಗೆ,
ಸೊಂಟವಿಲ್ಲ ನೆಟ್ಟಗೆ, ಅಜ್ಜಿ ಬರುವಳಟ್ಟಿಗೆ, ಅಜ್ಜಿ ಬರುವಳಟ್ಟಿಗೆ,
ಅಜ್ಜಿ ಬರುವಳಟ್ಟಿಗೆ.
ಅಜ್ಜಿ ಬರುವಳಟ್ಟಿಗೆ.